ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಮಹಾನಗರ ಪಾಲಿಕೆ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಂಯುಕ್ತ ಆಶ್ರಯದಲ್ಲಿ ಫೆಬ್ರವರಿ 15ರಂದು ಶ್ರೀ ಸಂತ ಸೇವಾಲಾಲ್ ಜಯಂತಿ ಆಚರಣೆ ನಡೆಯಿತು. ನಗರದ ಪಂಡಿತ ಸಿದ್ದರಾಮ ಜಂಬಲದಿನ್ನಿ ರಂಗಮಂದಿರದಲ್ಲಿ ತಹಸೀಲ್ದಾರ್ ಭೀಮರಾವ್ ಅವರು ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇದೇ ವೇಳೆ ಶ್ರೀ ಸಂತ ಸೇವಾಲಾಲ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಲಾಯಿತು. ಈ ವೇಳೆ ಮಾತನಾಡಿದ ತಹಸೀಲ್ದಾರ್ ಅವರು, ಪವಿತ್ರವಾದ ಭರತ ಖಂಡದಲ್ಲಿ ಜನಿಸಲು ಪುಣ್ಯ ಮಾಡಿರಬೇಕು. ಈ ನೆಲದಲ್ಲಿ ಅನೇಕ ಸಾಧು ಸಂತರು, ಶರಣರು ಜನಿಸಿ ನಮಗೆ ಉತ್ತಮವಾದ ಜೀವನ ಮೌಲ್ಯಗಳನ್ನು ತಿಳಿಸಿದ್ದಾರೆ. ಅಂತಹ ಮಹನೀಯರಲ್ಲಿ ಶ್ರೀ ಸಂತ ಸೇವಾಲಾಲ್ ಅವರು ಸಹ ಒಬ್ಬರಾಗಿದ್ದಾರೆ. ಶ್ರೀ ಸಂತ ಸೇವಾಲಾಲ್ ಅವರು ಹೇಳಿದ ತತ್ವಗಳ ಹಾದಿಯಲ್ಲಿ ನಾವೆಲ್ಲರೂ ನಡೆಯಬೇಕು ಎಂದು ತಿಳಿಸಿದರು. ಯಾವುದೇ ಸಮಾಜವು ಅಭಿವೃದ್ಧಿ ಹೊಂದಬೇಕಾದರೆ ಶಿಕ್ಷಣ ಅವಶ್ಯಕತೆ ತುಂಬಾ ಇದೆ ಎಂಬುದನ್ನು ಮನಗಾಣಬೇಕು. ಆದ್ದರಿಂದ ಪ್ರತಿಯೊಬ್ಬರು ತಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸಬೇಕು ಎಂದು ಸಮಾಜದ ಬಂಧುಗಳಿಗೆ ಸಲಹೆ ನೀಡಿದರು. ಶ್ರೀ ಸಂತ ಸೇವಾಲಾಲ್ ಅವರು ತಮ್ಮದೇ ವಿಚಾರಧಾರೆಯ ಮೂಲಕ ಸಮಾಜದ ವ್ಯವಸ್ಥೆಯನ್ನು ಸರಿ ಮಾಡಲು ಪ್ರಯತ್ನಿಸಿದರು ಎಂದರು.
नहीं आ रहा मैं फोटो।
ಎಲ್ಲರೂ ನಮ್ಮ ಗಮನ ಸಲ್ಲಿಸ್ಕೊಂಡು ಕೇಳ್ಕೊಳ್ತಾರೆ.
ಅಣ್ಣ, ಸ್ವಲ್ಪ ಸೈಡ್ ಅಣ್ಣ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಅಷ್ಟು ಮಾತಾಡ್ಬೇಡ.
या भगवान सेवालाल महाराज, या भगवान सेवालाल महाराज, गोरूरो धणी छी बापू, गोरूरो गुरु छी, गोरूरो काशी छी बापू, गोरूरो हृदय रेणो, गोरूरो लेखन रेणो बापू। पण ई आपण आज तार जन्मदिन मनारेचा। धोळो काठी वाळो, धोळो घोडो वाळो, आई वाळो बापू, आज तो सेवा धर्मेर भीमा नायकेर धर्मेर पुत्र वेतानी आज समाजेन गुरुत करतानी आज समाजेन याडी सेवा करन समाजेन आंगला छे। आज तार 286ನೇ ಜನ್ಮದಿನ ಕರೇಚ ಉದ್ಘಾಟಿಸ್ತಾ ಇದ್ದೇವೆ. ನಮ್ಮ ಗಣ್ಯಮಾನ್ಯರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಆಮೇಲೆ, ಆಮೇಲೆ ಮೇಡಮ್.
ಆಚರಣೆ ಉದ್ದೇಶ ಏನು? ಮೆರವಣಿಗೆ ಮಾಡಿದೀವಿ, ಪೂಜೆ ಮಾಡಿದೀವಿ, ಮತ್ತೆ ನಾವೆಲ್ಲರೂ ಯೋಚನೆ ಮಾಡ್ಬೇಕಾಗಿರ್ತಕ್ಕಂಥ ದಿನ ಅಂದ್ರೆ ಯಾಕೆ ಆಚರಣೆ ಮಾಡ್ತಾ ಇದೀವಿ ಅಂದ್ರೆ ಅವರ ಬದುಕಿರ್ತಕ್ಕಂಥ ತತ್ವಗಳನ್ನು ನಾವು ಇವತ್ತು ತಿಳಿದುಕೊಳ್ಬೇಕಾಗಿದೆ. ಯಾವ ದಾರಿಯಲ್ಲಿ ನಡೆದ್ರು, ಅವರ ದಾರಿಯಲ್ಲಿ ಸಾಗಿದಾಗ ಮುಂದಿನ ಪೀಳಿಗೆ ಯಾವ ರೀತಿ ಸಾಗಬೇಕು ಅನ್ನುವ ದರ್ಶನದ ಭಾಗ್ಯ ನಮ್ಮೆಲ್ಲರಿಗೆ ಅರಿತುಕೊಳ್ಳುವಂತ ದಿನ ಆಗ್ಬೇಕು. ಹೀಗಾಗಿ ಸಾಕಷ್ಟು ಜನ ಬಂದಿರಿ, ಇಲ್ಲಿ ನೆರೆದಿರ್ತಕ್ಕಂಥ ತಾಯಿಯಂದಿದ್ರಿ, ತಂದೆ ಸಮಾನರಿದ್ರಿ. ನಿಮ್ಮ ಮಕ್ಕಳಿಗೆ ನಾ ಪ್ರತಿ ಸಾರಿ ಅದನ್ನೇ ಹೇಳ್ತಾ ಇರ್ತೀನಿ, ಒಳ್ಳೆ ಶಿಕ್ಷಣ ಕೊಡಿಸ್ರಿ, ಶಿಕ್ಷಣ ಕೊಡಿಸ್ರಿ. ಶಿಕ್ಷಣ ಕೊಡಿಸಿದಾಗ ಮಾತ್ರ ಸಮಾಜ ಆಗಿರ್ಬೋದು, ರಾಜ್ಯ ಆಗಿರ್ಬೋದು, ಜಿಲ್ಲೆ ಆಗಿರ್ಬೋದು, ಆಟೋಮೆಟಿಕ್ ಆಗಿ ಅದು ಬದಲಾವಣೆ ಆಗುತ್ತದ. ಸೊ ಹಾಗಾಗಿ ನಿಮ್ಮ ಮಕ್ಕಳಿಗೆ ಶಿಕ್ಷಣ ಕೊಡಿಸ್ರಿ. ನಾನು ಓದ್ತಾ ಇದ್ದೆ ಸಂತ ಸೇವಾಲಾಲ್ ಮಹಾರಾಜರ ಜಯಂತಿ, ಅವರು ಹಿನ್ನೆಲೆ ನೋಡ್ಬೇಕಾಗಿತ್ತಂದ್ರೆ ಪೋರ್ಚುಗೀಸರ ಜೊತೆಗೆ ಇವರ ಒಂದು ಪವಾಡ ಕಂಡು ಅವರಿಗೆ ಮುತ್ತಿನ ಹಾರವನ್ನ ಕೊಟ್ಟಿದ್ರಂತ. ಮುಂಬೈನ ಒಂದು ಯುವಚ ಮೋತಿ ಮಾಳ ಅಂತ ಏನೋ ಅವರಿಗೆ ಕರೀತಾರೆ, ಮುತ್ತಿನ ಹಾರವನ್ನು ಪಡೆದಿರ್ತಕ್ಕಂಥವ್ರು. ಹೈದರಾಬಾದ್ ನಿಜಾಮರ ಇವರ ಪವಾಡಗಳನ್ನ ಕಂಡು ಬೆರಗಾಗಿರ್ತಕ್ಕಂಥವ್ರು. ಹೀಗಾಗಿ ಅಂತ ಸಂತರ, ಅಂತ ಶರಣರ ವಂಶಸ್ಥರಾದಂತ ನಾವುಗಳು ಅವರ ದಾರಿಯಲ್ಲಿ ನಡೆದಾಗ ಮಾತ್ರ ಇವತ್ತಿನ ಜಿಲ್ಲಾ ಆಡಳಿತ, ಮಹಾನಗರ ಪಾಲಿಕೆ, ಇವತ್ತು ಜಯಂತಿ ಆಚರಣೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಸೇರಿ ಆಚರಣೆ ಮಾಡಿದಕ್ಕೂ ಒಂದು ಸಾರ್ಥಕದ ಆಗುತ್ತದೆ. ಸೊ ಹೀಗಾಗಿ ಆತ್ಮೀಯರೇ, ತಾವೆಲ್ಲರೂ ಇದೇ ಸಂಭ್ರಮ ಪ್ರತಿ ವರ್ಷ ಆಚರಣೆಗಳು ಬರ್ತವೆ, ಆಚರಣೆ ದಿನಾಂಕಗಳು ಬರ್ತಾ ಇರ್ತವೆ, ಒಂದಲ್ಲ ಒಂದು ಮಹಾತ್ಮರು ಜಯಂತಿಗಳು ಬರ್ತಲೇ ಇರ್ತವೆ. ಅವರ ಆದರ್ಶದ ತತ್ವಗಳನ್ನು ನಾವು ನೀವು ಎಲ್ಲನೇ ಪಾಲನೆ ಮಾಡಿದ್ದು ಆದ್ರೆ ಈ ಒಂದು ಮಾದರಿಯ ಸಮಾಜ, ಮಾದರಿಯ ರಾಜ್ಯ, ಮಾದರಿ ಜಿಲ್ಲೆ ಆಗಕ್ಕೆ ಒಂದು ಅರ್ಥಪೂರ್ಣ ಆಗುತ್ತದೆ.
ಹನುಮಂತ ಚೌಹಾಣ್ ಅವರು ವಿಶೇಷ ಉಪನ್ಯಾಸ ನೀಡಿ, ಸಮಾಜ ಸುಧಾರಣೆಯಲ್ಲಿ ಶ್ರೀ ಸಂತ ಸೇವಾಲಾಲ್ ಅವರ ಕೊಡುಗೆಯು ಅಪಾರವಾಗಿದೆ ಎಂದು ತಿಳಿಸಿದರು.
ದಾದ ಮೂಲ ಮತ್ತು ರಾಧ ದಾದಿಯರು ಮೂರು ಭಿನ್ನ ಪ್ರದೇಶಗಳಿಂದ ಮೂರು ಜಾತಿಗಳನ್ನ, ಓಕೆ, ಇಲ್ಲಿ ದತ್ತನ್ನ ಪಡೆದುಕೊಳ್ತಾರೆ. ರಾಠೋಡರು, ಪೊಮ್ಮರ, ಚೌಹಾಣ್ ಆಗಿದ್ದಾರೆ. ಏಕಾಂಕರಸ್ಕುತು ಮುಂದಿನ ದಿನಮಾನಗಳಲ್ಲಿ ಬೇರೆ ಬೇರೆ ರೀತಿಯಾಗಿ ಮಾರ್ಪಡೆ ತಾಣಿನ ರಾಜಸ್ಥಾನತಿ ಬೇರೆ ಬೇರೆ ಪ್ರಾಂತ್ಯಗಳನ್ನ ಜಾತಾಣಿನ ಉಂದರ ಜೀವನವನ್ನ ಸಾಗಿಸ್ಲಿಕ್ಕೆ ಬಹಳಷ್ಟು ಬೇರೆ ಬೇರೆ ಅವರ ಕಸಬನ್ನು ಮಾಡ್ಕೊಳ್ತಾರೆ ಅವರು. ಇಲ್ಲಿ ಸಾಮಾನ್ಯವಾಗಿ ನಾವು ಸಂತ, ಯಾಕೆ ನಾವು ಸಂತ ಅಂತ ಕರಿತೇವೆ? ಪವಾಡ ಪುರುಷಗಳಂತ ಯಾಕೆ ನಾವು ಕರೀತಾರೆ? ಈ ದೇಶದಲ್ಲಿ ಬಹಳಷ್ಟು ಸಂತ ಸಾಧರು ಸಾಧಕರು ಮತ್ತು ಸಮಾಜ ಸುಧಾರಕರು, ಸಮಾಜ ಸುಧಾರಣೆಯನ್ನು ಮಾಡಿರ್ತಕ್ಕಂಥ ಬಹಳ ಮಹಾನ್ ವ್ಯಕ್ತಿಗಳು ಈ ಸಮಾಜದಲ್ಲಿ ದುಡಿದಿದ್ದಾರೆ, ತಮ್ಮದೇ ಆದಂತ ಶೈಲಿಯಲ್ಲಿ ದುಡಿದಿದ್ದಾರೆ. ಅದೇ ರೀತಿ ನಮ್ಮ ಸಮುದಾಯಕ್ಕೆ ಬಂದಾಗ ನಮ್ಮ ಸಮುದಾಯದ ಮಹಾನ್ ವ್ಯಕ್ತಿ ಹಾಗೂ ನಾವು ದೇವರಂತೆ ಪೂಜೆ ಮಾಡುವಂತಹ ಶ್ರೀ ಸಂತ ಶ್ರೀ ಸೇವಾಲಾಲ್ ಮಹಾರಾಜರ ಆರಾಧ್ಯ ದೇವರಾಗಿ ಈ ಬಂಜಾರ ಸಮುದಾಯಕ್ಕೆ ಈಗಾಗಲೇ ಅವರು ದೇವರಾಗಿದ್ದಾರೆ. ಪ್ರತಿಯೊಂದು ತಾಂಡದಲ್ಲಿ, ಪ್ರತಿಯೊಂದು ಊರಿನಲ್ಲಿ ನಾವು ಸೇವಾಲಾಲ್ ಮಹಾರಾಜರ ಹೆಸರು ತಗೊಂಡೇ ನಾವು ಜೀವನವನ್ನು ಮಾಡ್ತೇವೆ, ಪೂಜೆಯನ್ನು ಮಾಡುತ್ತೇವೆ. ಸೊ ಇಲ್ಲಿ ಪವಾಡಗಳೆಂದರೆ ಜಗತ್ತಿನಲ್ಲಿ ಯಾರಿಗೂ ಸಾಧ್ಯವಾಗುವುದನ್ನ ಸಾಕ್ಷಿ ತೋರಿಸುವಂತವರಿಗೆ ನಾವು ಪವಾಡ ಪುರುಷ ಅಂತ ನಾವು ಕರೀತೇವೆ. ಹಾಗೆ ಬಹಳಷ್ಟು ಬೇರೆ ಬೇರೆ ರೀತಿಯಾಗಿ ಈ ಸಮಾಜ ಸಲುವಾಗಿ ಅವರು ದುಡಿದಿದ್ದಾರೆ, ಸಮಾಜ ಸಲುವಾಗಿ ಅವರು ಕೆಲಸವನ್ನು ಮಾಡಿದ್ದಾರೆ. ಹಾಗೂ ನಮ್ಮ ಸಂತ ಶ್ರೀ ಸೇವಾಲಾಲ್ ಮಹಾರಾಜರು ಹುಟ್ಟಿದ್ದು 1739ರಂದು ಫೆಬ್ರವರಿ 15ರ ಸೋಮವಾರ ಬೆಳಿಗ್ಗೆ 9 ಗಂಟೆಗೆ, ಅಂದ್ರೆ ಅಂದಿನ ದಿನಗಳಲ್ಲಿ ಮಹಾಶಿವರಾತ್ರಿಯ ಒಂದು ಹಬ್ಬದ ಅಂಗವಾಗಿ ನಮ್ಮ ಸೇವಾಲಾಲರು ಜನನವಾಗುತ್ತಾರೆ. ಅವರು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ ತಾಲೂಕಿನ ಬೆಳಗುತ್ತಿಯ ಸೊರಗೊಂಡನ ಕೊಪ್ಪದಲ್ಲಿ, ಅಂದ್ರೆ ಬಾಯಾಗಡ ಅಂತ ನಾವೇ ಕರಿತೇವೆ, ಅಲ್ಲಿ ಜನನವಾಗುತ್ತೆ ಅವರು.
ಸಮಾಜದ ಕೋಶಾಧ್ಯಕ್ಷರಾದ ಜಿವೇಲಪ್ಪ ನಾಯಕ್ ಅವರು ಮಾತನಾಡಿ, ಶ್ರೀ ಸಂತ ಸೇವಾಲಾಲ್ ಅವರು ಶ್ರಮವಹಿಸಿ ಮತ್ತು ಹಲವಾರು ಸವಾಲುಗಳನ್ನು ಎದುರಿಸಿ ಸಮಾಜವನ್ನು ಕಟ್ಟಿ ಬೆಳೆಸಿದ ಬಗ್ಗೆ ವಿವರಿಸಿದರು.
ಬಹಳ ಬಂಜಿಯವರು, 10-12, 15 ವರ್ಷ ಬಂಜಿಯವರು. ಆದ್ರ ಅವರಷ್ಟೇ ಬಂಜಿ ಅಲ್ಲ, ಅವರು ದನ ಕರ ನಾಯಿ ನರಿ ಸಾಕಿದೆಲ್ಲರೂ ಬಂಜಿ. ಅಂದಾಗ ತಾಯಿ ಮರಿಯಮ್ಮ ದೇವಿ ಹೊಟ್ಟಿದ್ದು. ಮರಿಯಮ್ಮ ದೇವಿ ಹೊಟ್ಟಾಗ ಅವಾಗ ಭೀಮಾನಾಯಕನ ಹೆಂಡತಿ ಧರ್ಮಣಿಯಾಡಿ ಹೇಳಿದ್ಲು, ಒಂದು ಮರಿಯಮ್ಮ ಬಂದಾಳ, ನಮ್ಮೂರಿಗೆ ಬಂದಾಳ, ನಮ್ಮ ಮಕ್ಕಳ ಫಲ ಇಲ್ಲ, ನಾವು ಹೋಗಿ ಕಾಲು ಕೇಳೋಣಂತದ್ದು. ನಾನು ಯಾಕ ಮೇಲೆ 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 ಚೆಂಡಿನ ಆಡ್ತೀನಿ, ಕೂತಿದ್ದಾಳ ಇಲ್ಲ ಅಂದಾಗ ಆ ತಾಯಿ ಭೀಮಾನಾಯಕ್ ಧರ್ಮಣಿಯಾಡಿ ಹೋಗಿ ಆ ತಾಯಿ ಕಾಲಿ ಬಿದ್ರು. ಅವಾಗ ಹೇಳ್ತಾಳ ಮರಿಯಮ್ಮ, ಹೇಳ್ತಾಳ, ಏ ಭೀಮಾನಾಯಕ್ ಬಂದಿ ಆಗ್ತಾನ ಅಂತ ಕೇಳಿದಾಗ, ತಾಯಿ ನಾನು ಗಂಡ ಹೆಂಡತಿ ಬಂಜಿ, ನನ್ನ ದನ ಕರ ನಾಯಿ ಸಗ ಬಂಜಿ, ತಾಯಿ ಇಂಥ ಪರಿಸ್ಥಿತಿ ಅದ, ನನಗ ಸ್ವಲ್ಪ ಮಕ್ಕಳು ಕೊಡುವ ಅಂತ ಹೇಳಿದ್ರು. ಅಂದ ಹೇಳ್ತಾಳ ಮರಿಯಮ್ಮ, ಏ ಭೀಮನಾಯ್, ನನ್ನ ಮಾತು ಕೇಳು. ನಿನ್ನ ನಾಲ್ಕು ಮಂದಿ ಮಕ್ಕಳು ಹುಡ್ತಾರೆ. ನಾಲ್ಕು ಮಂದಿ ಮಕ್ಕಳಲ್ಲಿ ಮೊದಲನೇ ಮಗ ನನ್ನ ಸೇವಕ್ ಬಿಟ್ರೆ ನಿನ್ನ ಮಕ್ಕಳು ಕೊಡ್ತಾರೆ, ಎಲ್ಲರಿಗೂ ಮಕ್ಕಳು ಕೊಡ್ತಾರೆ ಅಂತ ಹೇಳ್ತಾರೆ. ಅಂದಾಗ ಅವ್ರ ಮಕ್ಕಳೊಂದು ಆಸೆ ಆಸೆ ಇದ್ದಾಗ ತಾಯಿ ಮೊದಲನೇ ಮಗ ನಿನ್ನ ಸೇವೆ ಕೊಡ್ತೀನಿ ಅಂತ ಹೇಳಿ ಮಾತು ಕೊಡ್ತಾರೆ. ಯಾರು? ಭೀಮನಾಯಕ್ ಧರ್ಮಡಿಯಾಳಿ.
ಅಖಿಲ ಭಾರತ ಬಂಜಾರ ಸಮಾಜದ ಜಿಲ್ಲಾಧ್ಯಕ್ಷರಾದ ನಾರಾಯಣಪ್ಪ ನಾಯಕ್ ಅವರು ಮಾತನಾಡಿ, ಬಂಜಾರ ಸಮಾಜ ಬಾಂಧವರು ಎಲ್ಲರೂ ಒಗ್ಗೂಡಿ ಸಮಾಜದ ಏಳ್ಗೆಗೆ ದುಡಿಯಬೇಕು, ಸಮಾಜದ ಅಭಿವೃದ್ಧಿಗೆ ಕೈಜೋಡಿಸಬೇಕು ಎಂದರು. ಶ್ರೀ ಸೇವಾಲಾಲ್ ಅವರು ಈ ಸಮಾಜಕ್ಕೆ ನೀಡಿದ ಕೊಡುಗೆಯ ಬಗ್ಗೆ ತಿಳಿಯಬೇಕು. ಸಮಾಜದ ಒಳಿತಿಗಾಗಿ ಎಲ್ಲರೂ ಬದ್ಧರಾಗಿರಬೇಕು. ಮಕ್ಕಳಿಗೆ ಉತ್ತಮವಾದ ಶಿಕ್ಷಣ ಕೊಡಿಸಿದ್ದಲ್ಲಿ ಸಮಾಜದ ಅಭಿವೃದ್ಧಿಗೆ ಸಹಾಯಕವಾಗುತ್ತದೆ ಎಂದರು. ಸಮಾರಂಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಚಂದ್ರಶೇಖರ್ ಪಾವರ್, ಬಂಜಾರ ಸಮಾಜದ ಜಿಲ್ಲಾ ಉಪಾಧ್ಯಕ್ಷರಾದ ಹುಚ್ಚಪ್ಪ ನಾಯಕ್, ಅಖಿಲ ಭಾರತ ಬಂಜಾರ ಮಹಿಳಾ ಮುಖಂಡರಾದ ರಾಧಮ್ಮ ಬಾಯಿ, ಬಂಜಾರ ಮಹಿಳಾ ಸಮಾಜದ ಮುಖಂಡರಾದ ಜ್ಯೋತಿ ಬಾಪುರಿ ತಾಂಡ, ತಾಲೂಕು ಅಧ್ಯಕ್ಷರಾದ ದೇವಪ್ಪ ನಾಯಕ್, ಬಂಜಾರ ಸಮಾಜದ ಸದಸ್ಯರಾದ ಶಿವಣ್ಣ ನಾಯಕ್, ಲತೆಪ್ಪ ನಾಯಕ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ನ ಸಹ ಕಾರ್ಯದರ್ಶಿಯಾದ ಡಾಕ್ಟರ್ ದಂಡಪ್ಪ ಬಿರಾದರ್ ಅವರಿಗೆ ಇತ್ತೀಚೆಗೆ ಉತ್ತಮ ಮತದಾರ ಸಾಕ್ಷರತಾ ಸಂಪನ್ಮೂಲ ವ್ಯಕ್ತಿ ಎಂದು ಜಿಲ್ಲಾ ಮಟ್ಟದ ಪ್ರಶಸ್ತಿ ಪಡೆದ ಹಿನ್ನೆಲೆಯಲ್ಲಿ ಬಂಜಾರ ಸೇವಾ ಸಮಾಜದ ಮುಖಂಡರು, ನೌಕರ ಬಾಂಧವರು ಸನ್ಮಾನಿಸಿ ಗೌರವಿಸಿದರು. ಇದಕ್ಕೂ ಮೊದಲು ಶ್ರೀ ಸಂತ ಸೇವಾಲಾಲ್ 286ನೇ ಜಯಂತಿಯ ಅಂಗವಾಗಿ ಬಸವೇಶ್ವರ ಸರ್ಕಲ್ನಲ್ಲಿ ಸೇವಾಲಾಲ್ ಭಾವಚಿತ್ರಕ್ಕೆ ರಾಯಚೂರು ಗ್ರಾಮೀಣ ಶಾಸಕರಾದ ಬಸನಗೌಡ ದದ್ದಲ್, ಎಡಿಸಿ ಶಿವಾನಂದ್ ಭಜಂತ್ರಿ ಮತ್ತು ಕಾಂಗ್ರೆಸ್ ಮುಖಂಡ ಅಸ್ಲಾಂ ಪಾಷಾ, ಕಂದಾಯ ಇಲಾಖೆಯ ಅಧಿಕಾರಿಗಳು ಮತ್ತು ತಾಲೂಕು ಪಂಚಾಯತ್ ಅಧಿಕಾರಿಗಳು ಮತ್ತು ಸಮಾಜದ ಮುಖಂಡರಾದ ನಾರಾಯಣಪ್ಪ ನಾಯಕ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಭೋವಿ ವಡ್ಡರ ಸಮಾಜದ ಮಹಿಳಾ ಅಧ್ಯಕ್ಷೆ ಶಶಿಕಲಾ ಭೀಮರಾಯ, ಎಂ ಸೋಮಣ್ಣ ರಾಥೋಡ್ ನಾಯಕ್, ಲಚ್ಚಪ್ಪ ನಾಯಕ್, ಹನುಮಂತ ಚೌಹಾಣ್, ರಾಜ ಅರಸಿಕೆರೆ ತಾಂಡ, ಶ್ರೀಮತಿ ರಾಘಮ್ಮ ಅರಸಿಕೆರೆ ತಾಂಡ, ಅನಸೂಯ, ಜ್ಯೋತಿ ಚೌಹಾಣ್, ಜೋಶ್ನಾ, ಸಮಾಜದ ಮುಖಂಡರು, ಮಹಿಳೆಯರು ಹಾಗೂ ಯುವ ಮಿತ್ರರು, ಯುವತಿಯರು ಸಾಂಪ್ರದಾಯಿಕ ಉಡುಗೆಯನ್ನು ಧರಿಸಿ ಶ್ರೀ ಸೇವಾಲಾಲ್ ಮುಂದೆ ಪ್ರದರ್ಶನ ಮಾಡಿದರು.
ಸರ್, ಈ ಕಡೆ ಸರ್. ಹೇಳಿ ಹೇಳಿ ಬರ್ರಿ. ಸರ್, ಹಿಂದೆ ನೋಡಿ ಸರ್, ಸರ್, ಮೇಡಮ್.
बोलो श्री सेवालाल महाराज की जय। बोलो श्री सेवालाल महाराज की जय। बोलो श्री सेवालाल महाराज की जय।